ಏನು ಹೇಳ್ತಾರೆ?
ಈಗಾಗಲೇ ಕರ್ನಾಟಕ ಐವತ್ತರ ಸಂಭ್ರಮದ ಸಂತೋಷದಲ್ಲಿ ನಾವೆಲ್ಲರೂ ಇದ್ದೇವೆ. ಕಳೆದ ತಿಂಗಳು ಒಂಬತ್ತು ಹತ್ತೊಂಬತ್ತನೇ ತಾರೀಕಿಗೆ ಮಹಾರಾಷ್ಟ್ರದ ಜತ್ತದ ಕಾರ್ಯಕ್ರಮಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನ ಕರೆದು ಆ ಸಭೆಯಲ್ಲಿ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಇದ್ರು, ಕಾರ್ಯದರ್ಶಿಗಳು ಇದ್ರು, ಎಲ್ಲರೂ ಕೂಡಿಕೊಂಡು ಈಗಾಗಲೇ ಗೋವಾದಲ್ಲಿ ಒಂದು ಜಾಗೆಯನ್ನು ನೋಡಬೇಕು, ನಾನು ನೋಡಿ ಬಂದಿದ್ದೇನೆ ಅನ್ನಂತ ಮಾತನ್ನು ಸಹ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಹೇಳಿದರು. ಅವತ್ತೂ ನಾನಿದ್ದೆ. ನಾನು ಎರಡು ಬಾರಿ, ನಾನು ಮತ್ತು ನಮ್ಮ ಕಾರ್ಯದರ್ಶಿಯವರು ಬಂದು ಎರಡು ಮೂರು ಬಾರಿ ಇಲ್ಲಿಯ ಒಂದು ಪತ್ರಿಕೆಯಲ್ಲಿ, ಸ್ಥಳೀಯ ಪತ್ರಿಕೆಯಲ್ಲಿ ನಾವು ಅಡ್ವರ್ಟೈಸ್ಮೆಂಟ್ಸ್ ಅನ್ನು ಸಹ ಕೊಟ್ಟಿದ್ವಿ. ಯಾರಾದರೂ ಜಾಗ ಇದ್ರೆ ಕರ್ನಾಟಕ ಸರ್ಕಾರದ ವತಿಯಿಂದ ಮತ್ತು ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಖರೀದಿ ಮಾಡಿ ಅಲ್ಲಿರ್ತಕ್ಕಂಥ ನಾಲ್ಕು ಲಕ್ಷ ಜನ ಕನ್ನಡಿಗರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಸುಮಾರು ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ನಲ್ಲಿ ಜಾಗ ನೋಡಿದ್ದೇವೆ. ಮೂರ್ನಾಲ್ಕು ಸಲ ಬಂದು ಆ ಜಾಗೆಯನ್ನ ಇವತ್ತ ನಾವು ವೀಕ್ಷಣೆಯನ್ನ ಮಾಡಿದ್ದೇವೆ. ಇವತ್ತೂ ಸಹ ನಾನು ಮತ್ತು ಕಾರ್ಯದರ್ಶಿಗಳಾದಂತಹ ಪ್ರಕಾಶ್ ಮತ್ತಿಹಳ್ಳಿಯವರು, ಇಲ್ಲಿಯ ಅನೇಕ ಸಂಘಟಕರು, ಕನ್ನಡ ಪರ ಸಂಘಟಕರು ಏನಿದಾರಲ್ಲ ಅವರು ಸಹ ಬಂದು ಜಾಗೆಯನ್ನು ವೀಕ್ಷಣೆ ಮಾಡಿದ್ದಾರೆ. ಆ ಜಾಗೆಯ ಮಾಲಕರು ಕೂಡ ಈಗಾಗಲೇ ನಾವು ಒಂದು ಸುತ್ತಿನ ಮಾತುಕತೆಯನ್ನ ಮಾಡಿದ್ದೇವೆ. ಅವರು ಸಹ ನಮಗ ಪೇಪರ್ ಅನ್ನ ಕೊಟ್ಟಿದ್ದಾರೆ. ಆ ಜಾಗೆಗೆ ಸಂಬಂಧಪಟ್ಟಂತ ಎಲ್ಲ ದಾಖಲಾತಿಗಳನ್ನ ಕೊಟ್ಟಿದ್ದಾರೆ. ಅವನ್ನ ನಾವು ಸರ್ಕಾರದ ಮುಂದಿನೂ ಸಹ ಹೇಳಿದ್ದೇವೆ. ಮುಖ್ಯಮಂತ್ರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮಂತ್ರಿಗಳು ಭರವಸೆಯನ್ನ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಈ ಜಾಗೆಯನ್ನು ನೋಡಿ ಸರ್ಕಾರಕ್ಕೆ ರಿಜಿಸ್ಟ್ರೇಷನ್ ಮಾಡಿಕೊಂಡು ಅಲ್ಲಿ ಕನ್ನಡಿಗರಿಗೆ ಕನ್ನಡದ ಸಲುವಾಗಿ ಒಂದು ಸಾಂಸ್ಕೃತಿಕ ಭವನವನ್ನ ಮಾಡೋಣ ಅನ್ನಂತ ಮಾತನ್ನ ಹೇಳಿದ್ದಾರೆ. ಇವತ್ತು ನಾವು ವಿಶೇಷವಾಗಿ ಕನ್ನಡ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ರಾಷ್ಟ್ರೀಯ ಅಧ್ಯಕ್ಷರು, ಗೋವಾ ಅಧ್ಯಕ್ಷರು ಇವತ್ತೇನು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರಲ್ಲ, ಇವತ್ತ ಆ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮ ಎರಡನ್ನೂ ನಾನು ನೋಡಿಕೊಂಡು ಬಂದಿದ್ದೇನೆ. ಆದಷ್ಟು ಬೇಗ ಈ ಭಾಗದ ಏನು ನಲವತ್ತೈವತ್ತು ವರ್ಷಗಳಿಂದ ಏನು ಬೇಡಿಕೆ ಇದೆಲ್ಲ ಅದನ್ನು ಈಡೇರಿಸಲಿಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಸಂಪೂರ್ಣವಾದಂತಹ ವರದಿಯನ್ನ ಕೊಟ್ಟು ಆದಷ್ಟು ಬೇಗ ಇಲ್ಲಿ ಆ ಭವನವನ್ನ ಕಟ್ಟಲಿಕ್ಕೆ ಪ್ರಯತ್ನವನ್ನ ನಾವು ಮಾಡ್ತೇವೆ ಅನ್ನಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ.
ಯಾವ ತರ ಒಂದು ಸಪೋರ್ಟ್
ಇಲ್ಲ, ಮಾನ್ಯ ಸಿದ್ದರಾಮಯ್ಯನವರು ವಿಶೇಷವಾಗಿ ಕನ್ನಡದ ಬಗ್ಗೆ ಒಂದು ಕಾಳಜಿ ಇರುವಂತಹ ಮುಖ್ಯಮಂತ್ರಿ. ಆದ್ರಿಂದ ಅವರು ಹಿಂದೆನೂ ಸಹ ಇಲ್ಲಿ ಬೈನಾ ಬೀಚಲ್ಲಿ ಮನೆಗಳನ್ನ ಕಳ್ಕೊಂಡಾಗ ನಾವೆಲ್ಲ ಇಲ್ಲಿಂದ ಗೋವಾ ಕನ್ನಡಿಗರು ಬಂದು ಧರಣಿ ಕೂತಾವಾಗ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಆಶ್ವಾಸನೆ ಕೊಟ್ಟರು. ಜಾಗವನ್ನ ಹುಡುಕ್ಲಿಕ್ಕೆ I A S ಅಧಿಕಾರಿಗಳನ್ನ ಕಳಿಸಿ ಜಾಗವನ್ನ ಹುಡುಕ್ಲಿಕ್ಕೆ ಹೇಳಿದ್ರು. ಆದ್ರೆ ಆವತ್ತಿನ ಸಂದರ್ಭದಲ್ಲಿ ಸರ್ಕಾರವನ್ನ ಕಳ್ಕೊಂಡ್ರು ಸಿದ್ದರಾಮಯ್ಯವರು. ಆದ್ರಿಂದ ಇವತ್ತು ಮಾನ್ಯ ಬೇವಿನ ಮರವರು, ಸೋಮಣ್ಣ ಬೇವಿನ ಮರವರು ಮತ್ತೆ ಪ್ರಕಾಶ್ ಮತ್ತಿಹಳ್ಳಿಯವರು ಅದ್ಭುತವಾದಂತ ಕನ್ನಡಿಗ ಪರವಾಗಿ ಕೆಲಸ ಮಾಡ್ತಾರೆ. ಗಡಿ ಅಭಿವೃದ್ಧಿಯಲ್ಲಿ ಎಲ್ಲೆಲ್ಲಿ ಕನ್ನಡಿಗರಿಗೆ ತೊಂದರೆ ಆಗುತ್ತೆ ಆ ಕೆಲಸವನ್ನ ಮಾಡ್ತಾರೆ. ಆದ್ರಿಂದ ಅವರು ಕನ್ನಡ ಭವನನ ನಿರ್ಮಿಸುವುದ್ರ ಮುಖಾಂತರ ಕನ್ನಡಿಗರಿಗೆ ಒಳ್ಳೆ ಕೆಲಸವನ್ನ ಮಾಡ್ತಾರೆ. ಅದ್ರಲ್ಲಿ ಎರಡು ಮಾತು ಬೇಡ. ಅವರಿಗೆ ಆ ಖುಷಿ ಇದೆ, ಕನ್ನಡ ಕೆಲಸ ಮಾಡುವಂತ ಖುಷಿ ಇದೆ. ಅವರಿಬ್ರು ಸಹ ಒಟ್ಟಿಗೆ ಕೆಲಸವನ್ನ ಮಾಡ್ತಾರೆ.